ಲೇಲಮ್ಮ, ಬಾಣ ಇಲ್ಲಿ.
ಏ ಬಾರೆ ಒಳಕ.
ಏ ಬಾಣಿನ.
ಇದೇನು ಏನ್ ಇಬ್ರು ಬಂದಿದ್ರು, ಬರ್ರಿ ಒಳಕ. ಬಾಪ್ಪ ರಘು.
ನಾನು ಕುತ್ಕೊಂಡು ನಿಮ್ಮ ಹತ್ರ ಉಪಚಾರ ಮಾಡ್ಸ್ಕೊಳಕ್ಕೆ ಬಂದಿಲ್ಲ ಅತ್ತೆ.
ಯಾಕಪ್ಪ, ಏನಾಯ್ತಾ?
ಅಲ್ಲ, ಇವನು ಯಾವನು ನನ್ನ ಮಗಳ ಮೇಲೆ ಕೈ ಮಾಡ್ತಾನಂತಲ್ಲ, ಇವನು ಯಾವನು? ಯಾವನು ಇವನು? ಯಾಕೆ ಹೊಡಿಬೇಕು ನನ್ನ ಮಗಳನ್ನ? ಬಸ್ರಂಗ್ಸ್ ಮೇಲೆ ಕೈ ಮಾಡಕ್ಕೆ ಇವನು ಯಾರೋ?
ಅಯ್ಯೋ, ಇದೊಳ್ಳೆ ಚೆನ್ನಾಗದಲ್ಲಪ್ಪ. ಹೊಡೆದು ಅವನು, ಒಡ್ಸ್ಕೊಂಡೋಳು ಇವಳು, ಇಬ್ರು ಸುಮ್ಮನೆ ಅವರ. ನಿಂಗೇನಾಯ್ತು ಇವಾಗ? ಹಾ, ಏನೋ ಅವ್ರ ತಾತನ ಮೇಲೆ ಪ್ರೀತಿ ಜಾಸ್ತಿ ಅವನ್ಕ. ನೀನ್ ನೋಡ್ಕೊಳಕತ್ತಾರಿಲ್ಲ, ಮನೆ ಜವಾಬ್ದಾರಿ ಎಲ್ಲ ನೀನೇ ತಗೊಂಡಿದ್ಯಾ, ಅಪ್ಪನ್ ನೋಡ್ಕೊಳಕತ್ತಾರಿಲ್ಲ, ವಯಸ್ಸಾದ ಜೀವ ಅದು ನೋಡ್ಕೊಳಕಾತ ಇಲ್ಲ ಅಂತ ಒಂದೇಟ್ ಹಾಕೋನಪ್ಪ, ಅದಕ್ಕೇನಂತೆ? ನೀನ್ ಯಾಕ ಹಿಂಗಾಡ್ತಾ ಇದೀಯಾ?
ನನ್ನ ಮಗಳೇನು ಇಲ್ಲಿ ಚಾಕ್ರಿ ಮಾಡಕ್ ಬಂದಿಲ್ಲ ಅತ್ತೆ, ಕಾವಲಿರಕ್ ಬಂದಿಲ್ಲ ಎಲ್ಲಾರ್ಕೂ. ಚಾಕ್ರಿ ಮಾಡಕ್ಕೆ ಹೋಗೋರ್ಕ ಬರೋರ್ಕ ಮುದುಕರ್ಕ ವಯಸ್ಸು ಹುಡುಗರ್ಕ ಎಲ್ಲ ಕಾವಲಿರಕ್ ಬಂದಿಲ್ಲ ನನ್ನ ಮಗಳು.
ಇನ್ನೇನಕ್ಕೆ ಬಂದವಳಪ್ಪ ನಿನ್ ಮಗಳು?
ನನ್ನ ಮಗಳ ನಿಮ್ಮ ಮನೆಗೆ ಜವಾನಿನ ಇಲ್ಲ ಕೂಲಿ ಮಾಡಕ್ ಬಂದವಳ ನಿಮ್ಮ ಮನೆಗ? ನನ್ನ ಮಗಳು ಕೆಲಸದೋಳ?
ಲೇ ನೋಡ, ನೀನ್ ಇಲ್ಲಿ ಬಂದು ಬಾಯಕ್ ಬಂದಂಗೆ ಮಾತಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಅವಳ ಮನೆ, ಅವಳ ಸಂಸಾರ, ಅವಳ ಇಷ್ಟ, ಅವಳಿಗೆ ಏನನ ಮಾಡ್ಕೊಂತಾಳೆ. ನಿನ್ ಕೇಕ? ದಾರಾಗ ಹೋಗೋನ್ ಯಾವನ ಬಂದು ಹೊಡೆದಿದ್ರೆ ಅವನ್ ಕಿತ್ತು ಗ್ರಾಚಾರ. ತಾಳಿ ಕಟ್ಟಿರೋ ಗಣ್ಣು ಹೊಡಿತಾನೆ, ರೋಷಕ್ ಮುದ್ದಾಡ್ತಾನೆ. ಗಂಡ ಹೆಂಡತಿ ಮಧ್ಯೆ ನಿಂತೇನು ನಂದೆಲ್ಲಿಕ್ಲಿ ಅಂತ? ಹಾ, ಅವ್ರ ಇಷ್ಟ, ಅವ್ರು ಏನನ ಮಾಡ್ಕೊಂತಾರೆ. ಗಂಡ ಹೆಂಡತಿ ಮಧ್ಯೆ ಬರಕ ನೀನ್ಯಾರ? ನೀನ್ಯಾರ ಹೇಳ?
ಅತ್ತೆ, ನಾನು ಸುಮ್ಮನೆ ಇರೋನಲ್ಲ ಅತ್ತೆ.
ಅಯ್ಯೋ, ಸುಮ್ಮನೆ ಇದ್ರೆ ಮೈ ಪರ್ಸ್ಕ ಯಾರು ಬೇಡ ಅಂತಂದ್ರು? ಯಾರ ಬೇಡ ಅಂತಂದ್ರು ಮೈ ಪರ್ಸ್ಕಳ? ಪಾಪ, ನೀವು ಸಣ್ಣ ವಿಷಯನೆಲ್ಲ ಸೀರಿಯಸ್ ಆಗಿ ತಗೊಂಬಿಟ್ರಿ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಏನೋ ರಾಮು ತಾತನ ಮೇಲೆ ಪ್ರೀತಿಯಿಂದ ನಾನು ಒಂದು ಡೇಟ್ ಹಾಕಿರ್ಬೋದು, ಎಲ್ಲೋದ್ರು ಏನು ಅಂತ ಹೇಳ್ಬಿಟ್ಟು.
ನೀನೇನು ಇವ್ರ ಮನೆ ಕೂಲಿ ಕೆಲಸ ಮಾಡಕ್ ಬಂದಿದ್ದೀನಮ್ಮ? ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಕ್ಕ ನಿಂಗೇನು ಒಂಚೂರು ಜವಾಬ್ದಾರಿ ಇಲ್ಲ?
ಇದು ನನ್ನ ಮನೆ ಪಾಪ, ನನ್ನ ಗಂಡನ ಮನೆ. ನಾನು ಯಾಕೆ ಕೂಲಿ ಕೆಲಸ ಮಾಡಲಿ? ಮನೆ ಜವಾಬ್ದಾರಿ ಎಲ್ಲ ನಾನೇ ತಗೊಂಡಿದ್ದೀನಿ.
ಯಾಕೆ ಹೊಡಿಬೇಕಾಗಿತ್ತು?
ನೋಡು ಪಾಪ, ತಾತನಿಗೆ 7 ಸತಿ ಹಾರ್ಟ್ ಆಪರೇಷನ್ ಆಗೈತೆ. ಎಲ್ಲಾದರೂ ಒಬ್ಬರೇ ಓಡಾಡಿದ್ರೆ ನಮಗೆಲ್ಲ ಭಯ ಆಗ್ತೈತೆ, ಯಾವ ಟೈಮ್ಗೆ ಏನಾಗ್ತೈತೆ ಅಂತ. ಆಯ್ತಾ? ಅದಕ್ಕೋಸ್ಕರ ಏನಾದರೂ ಹೆಚ್ಚು ಕಡಿಮೆ ಆಯ್ತಾ ಅಂತ ಬೈಕೆ ಒಂದೇಟ್ ಹಾಕಿರ್ಬೋದು ರಾಮು. ನನ್ನ ಗಂಡ ನನ್ನ ನೋಡಿದ್ರೆ ಇನ್ಯಾರು ನೋಡಿತಾನೆ? ಅಮ್ಮನ್ ನೋಡಿಯೋಕಾತೈತಾ? ಇಲ್ಲ ಅಂಬೂಜಿ ನೋಡಿಯೋಕಾತೈತಾ? ಹೇಳು ನೀನೇ. ನನ್ನ ಗಂಡನು ಒಡೆದ್ರು ಸಹಿಸ್ಕೊಳ್ಳೋದು ಒಂದು ಎತ್ತು ತಾಯಿ, ಇಲ್ಲ ಕಟ್ಕೊಂಡಿರೋ ಹೆಂಡ್ತಿ. ಬೇರೆಯವ್ರನ್ನೆಲ್ಲ ಒಡೆಯೋಕ್ಕಾಗಲ್ಲ. ನನ್ನ ಗಂಡ ನನ್ನನ್ನು ಹೊಡೆದಿದ್ದಕ್ಕೆ ನನಗೇನು ಬೇಜಾರಿಲ್ಲ. ಅಧಿಕಾರ ಐತೆ, ಹೊಡಿತಾನೆ. ಸುಮ್ಮನೆ ನೀವು ಇಲ್ದಿದ್ದೆಲ್ಲ ಕ್ರಿಯೇಟ್ ಮಾಡಬೇಡಿ ಪಾಪ, ದಯವಿಟ್ಟು ನನ್ನನ್ನು ಖುಷಿಯಾಗಿರಕ್ಕೆ ಬಿಟ್ಬಿಡಿ. ಉಗೆ ಉಗೆ ಇನ್ನ ಅವನ ಮಕ್ಕ ಅವನ ತೇಳು ಮುಕ್ಕಷ್ಟು ಬೆಂಕಿ ಹಾಕ. ಕಂತ್ರಿ ಮುಂಡೆ ಮಗನು ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ಅಷ್ಟು ದಿವಸನು ನನ್ನ ಗಂಡ ಕೈ ಕಾಲು ಹಿಡಿದು ನಾನು ನೋಡ್ಕೊಂತೀನಿ ನಾನು ನೋಡ್ಕೊಂತೀನಿ ಅಂತ ಹೇಳ್ದು ಕಂತ್ರಿ ಮುಂಡೆ ಮಗನು ಕರ್ಕೊಂಡೋಗಿ ನನ್ನ ಮಗಳನ್ನ ಎಲ್ಲೋ ಬೆಂಗಳೂರು ಪೇಟೆಗೆ ಬಿಟ್ಬಿಟ್ಟು ಬಂದ ಕಂತ್ರಿ ನನ್ನ ಮಗನು ಇವನು. ಇವತ್ತು ಇವನು ಸಂಸಾರ ಹೆಂಗ್ ನಡೆಸ್ಬೇಕು ಅಂತ ಹೇಳಕ್ ಬಂದವನೆ ನಮ್ಮ ಮನೆ ಹತ್ರಕ್ಕ. ಅಯ್ಯ ಹೋಗ, ನೀನ್ ಕಿತ್ತೋದ್ ಮಕ್ ನನ್ನ ಎಕ್ಕಡ ಹಾಕ್ತು ಹೋಗು ಹೇಳಕ್ ಬಂದವನೆ. ಎಲ್ರು ಗಣ್ಣವ್ರು ಹೆಂಗಿರ್ಬೇಕು ಅಂತ ಫಸ್ಟ್ ನೀನ್ ಕಲಿಯಲೇ, ನೀನ್ ಕಲಿಯ. ನನ್ನ ಮಗಳಾಗೋ ಪಟ್ಕೆ ನಿನ್ ಜೊತೆಗೆ ಸಂಸಾರ ಮಾಡ್ತಾವಳೆ, ಇನ್ನು ನನ್ನಂತವಳೆ ಏನನ್ನ ಆಗಿದ್ದಿದ್ರೆ ಬೇಡ ಬಿಡು, ಕೆಟ್ಟ ಮಾತ್ರ ಯಾಕೆ ಮಾತಾಡ್ಬೇಕು, ನೋಡ್ದವ್ರು ಏನೇನ ಅನ್ಕೊಂತಾರೆ. ಏನೋ ಒಂದು ಗತಿ ಮಾಡ್ಬಿಟ್ಟು ಬಂದ್ಬಿಡ್ತಾ ಇದ್ ನಿನ್ನ, ಏನಕ್ಕೂ ಕೆಲ್ಸಕ್ಕೆ ಬರ್ದಿದ್ದಕ್ಕ.
ಏನಕ್ಕೂ ಕೆಲ್ಸಕ್ಕೆ ಬರಬಾರ್ದು ಹಂಗ ಮಾಡಿಕ್ಬಿಟ್ಟು ಬರ್ತಾ ಇದ್ನಿ ನಿನ್ನ. ನನ್ನ ಮಗಳಾಗೋ ಪಟ್ಕೆ ನಿನ್ನ ಹತ್ರ ಸಂಸಾರ ಮಾಡ್ತಾವಳೆ. ನಿನ್ ಗುಳ್ಳೇನರಿ ಬುದ್ಧಿಗೆ ನೋಡಿ ನೋಡ್ತಿದ್ದಂಗೆ.
ಏನತ್ತೆ ಮನೆ ಬಾಗಿಲಿಗೆ ಬಂದು ಅಳಿನ ಮಾತಾಡ್ಸೋದು ಹಿಂಗೇನಾ ನೀನು? ಹಿಂಗೇನತ್ತೆ ಮಾತಾಡ್ಸೋದು ನೀನು?
ನೋಡ, ನಾನು ಬಂದಿದ ತಕ್ಷಣ ಹೇಳಿದ್ ನೀವು ಒಳಗೆ ಬರ್ರಿ ಅಂತ. ನೀನ್ ತಾನೇ ಕಿತಾಪತಿ ಶುರು ಮಾಡ್ದನ. ಅವ್ರ ಗಂಡ ಹೆಂಡತಿ ಮಧ್ಯೆ ನಿಂಗೇನ ಕೆಲಸ? ಏನ್ ಕೆಲಸ?
ಅಯ್ಯೋ ಲಮ್ಮ, ಈ ಮುಂದೆ ಮಾತಂತ ಎತ್ತು ಹೇಳರು ಕೇಳಲ್ಲಮ್ಮ. ಇವನ ಹತ್ರ ಬೊಕನು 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 ಅಂತ ತಾತ ಬಿತ್ತದೆ. ಮನೆಗೆ ಹೇಳಿದೀನಿ ನಾನು, ಗನ್ನೋರು ಎನ್ನೋರು ಅನ್ನೋಡ ಅಂದೆ. ಕಿತ್ತಾಡ್ತಾಳೆ ಒಂದಾತಾಳೆ. ನಿನ್ ಕಲ್ಲಿಡಿಡ ಮುಂದೆ ಮಗನೇ, ಊಟ ತಿನ್ನೋ ಒಡ್ಕು ಅತ್ತೆ ಮೊಳ್ಕೊಳಕ್ ಓಡಾಗ ಒನ್ನ ಬಿತ್ತಡೆ, ನಿನ್ ಕಲ್ಲಿಡಿಡ ಅಂತ ಹೇಳಿನಿ.
ಅಷ್ಟೇ. ಅದೇನೋ ಹೇಳ್ತಾರಲ್ಲ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರ್ಕೊಂತನ. ಏನು ಇವ್ನಿಗೇನು ಅಷ್ಟು ಮಾತ್ರ ಅರ್ಥ ಆಗಲ್ಲ? ಅದ್ಯಾವ ನನ್ನ ಸೌತಿನೇ ಹೇಳಿರೋದು ಇವಳ್ಗ ರಾಮ್ ಹೊಡೆದ್ನು ಅಂತ? ಅದ್ಯಾ ನಾನು ಕಿತ್ತೋದ್ ನನ್ನ ಸೌತಿ ಹೇಳಿದ್ಲು. ಆ ಮುಂದೆ ಪರ್ಕೆ ಪರ್ಕೆ ಪೂಜೆನೇ ಮಾಡ್ತೀನಿ. ಯಾರು ಹೇಳಿದ್ ನಿಮ್ಗ? ಹಾ ಹೌದು ಪಾಪ, ನಾನು ಕೇಳೋದೇ ಮರ್ತೋದೆ. ಅಜ್ಜಿ ಕೇಳ್ತಾ ಇದ್ ನೋಡು, ಯಾರು ಹೇಳಿದ್ದು ನಿಮ್ಗೆ?
ಯಾರು ಹೇಳಿಲ್ಲ ಬಿಡು.
ಅಯ್ಯೋ ನಮ್ಮ ದೀಟ ಆಗ್ತಿದೆ ಹೇಳಿದ್ದು. ಹ್ಞೂ, ದೀಟ ಆಗ್ತಿದೆ, ಫೋನ್ ಮಾರಿತ್ತು ನಗು ಕೈ ಹೇಳಿದ್ದು. ಒಡಿ ಒಡಿ ಆಪಿತವಣೆ ಮನೆ ತೆತ್ತ ಎಲ್ಲಾನು ತಾಡುಣ್ಯ ಕೈಲೆ ಮಾತಾಡೆ. ಎಲ್ಲಾರು ತಾಡುಣ್ಯ ತಾಡುಣ್ಯ, ಅದು ಮಾರು ಇದು ಮಾರು ಅಂತ ಹೇಳ್ತಾ ಇರ್ತಾಳೆ. ನೀನು ಬನ್ನಿ ಕಕೋಗೋಣ ಅಂತ ಹೇಳಿಲು.
ಅಲೆ ಕುಂಟು ಮಂತ್ರೆ, ಕುಂಟು ಮುಂಡಕ್ಕೆ ಇನ್ನೇನು ಕೆಲಸ? ಅದೇನೋ ಹೇಳ್ತಾರಲ್ಲ, ಹ್ಞೂ, ಕುಂಟಂಗೆ ಏನು ಚಿಂತೆ ಅಂದ್ರೆ ಗೀರ್ಕೊಂಡು ಉಂಡು ಮಾಡೋ ಚಿಂತೆ ಅಂತೆ. ಹಂಗಾಯ್ತು ಈ ಸುಪನಾತಿ ಕೆಲಸ. ಇರು, ಅವಳಕ್ಕೆ ಮಾಡ್ತೀನಿ ಇರು, ಮಾಡ್ತೀನಿ. ಅವಳೆ ಸುಮ್ಮನೆ ಬಿಟ್ಬಿಡ್ತೀನಿ ನಾನು? ಲಂಕಿಗೆ ಬೆಂಕಿ ಇಕ್ತಾಳ ಇವಳು ಸುಪ್ನಾತಿ. ಅಲ್ಲ, ಗೀತಾ ಆಂಟಿಗೆ ಏನಂತ ಬಂದಿದ್ರು ರೋಗ? ಹಾ, ಗಂಡ ಹೆಂಡತಿ ಅಂದಮೇಲೆ ಏನೋ ಜಗಳ ರಗ್ಲೆ ಮಾಡಲ್ಲ. ಅಯ್ಯೋ, ಆ ಆಂಟಿಗೆ ಯಾಕಂತೆ ನಮ್ಮ ವಿಷಯ? ಸುಮ್ಮನೆ ಇರೋಕ್ಕಾಗಲ್ಲ ಅಮ್ಮನ್ಗೆ.
ಸುಮ್ಮನೆ ಇರಮ್ಮ ಕಾರುಣ್ಯ. ಅಮ್ಮನ್ ಹೇಳಿದ್ರಾಗ ಏನೈತಿ ತಪ್ಪು? ಏನೈತಿ ತಪ್ಪು? ನಾವು ತಂದೆ ತಾಯಿ ಇದ್ದೀರಿ ನಿಂಗೆ, ಆಯ್ತಾ? ಇವತ್ತು ನಾವು ಬಂದು ಕೇಳಿಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆ ನಿನ್ನ ಸಾಯ್ಸಕ್ಕೂ ರೆಡಿ ಇವರೆಲ್ಲನೂ.
ಹೂಣಪ್ಪ, ನಮ್ಮನಿಕ ಬಡ ತೊತೆಗಳನ್ನೆಲ್ಲ ತಾತಿ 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 ಇಪ್ಪಿತವಳೆ. ಹ್ಞೂ, ನಮ್ಮ ಮನೋಡು, ನಮ್ಮ ಅನ್ನೋರು, ನನ್ನ ತಮ್ಮನೋಡು, ನಮ್ಮ ಲಮ್ಮನು, ನಮ್ಮ ಲಪ್ಪನು, ನಮ್ಮ ತಿತ್ತಿ ಎಲ್ಲಾರು ತಾತಿ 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 ಅವಳೆ ಉಂಟು ಮಾಡಿ ಕೆಳಗ ಗುದ್ದೆ ಬಿತ್ತವಳೆ. ಹ್ಮ್, ತತ್ತೋ ಇಡೋನೆಲ್ಲ. ಅಯ್ಯ, ನೀನು ಬಾಯಕ ಮನಕ ಬಡಲೇ ಮನಕೋನ ಬಡ.
ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ತಾನೆ, ನಿಂದು ಏನು ಮಧ್ಯ?
ಲೇ ಎಳಂದನ ನ್ಯಾಯವಾಗಿ ತೆತ್ತಕ ಬಡೋದು ಮಾತಾರಪ್ಪ. ನಾ ಚತು ತುತಂದಣ ತೇತ್ತಂತೀನಿ. ಈ ಕೆತ್ತಕ ಬಡದಿಡೋದೆಲ್ಲ ನೀನು ಏನಕ ಮಾತಾತೀಯ ನೀನು? ಏನಕ ಮಾತಾತೀಯ? ಅಯ್ಯೋ, ನಿನ್ನ ಹತ್ರ ಬೋಗೋನ್ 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 ನಂಗೆ ತಾತ ಬಿತ್ತದಪ್ಪ. ಹ್ಮ್.
ಕಳೆದು ನಿಮ್ಮ ಅಮ್ಮನವ್ರ ಮನೆಕನ ಒಂದೆರಡು ದಿನ ಹೋಗ್ಬಿಡು, ಹಂಗನ ನನ್ನ ಮಗಳಿಗೆ ನೆಮ್ಮದಿ ಆಗಿರ್ತದೆ.
ಅಯ್ಯೋ ತಾಮಚಮ್ಮನು, ಇನ್ನೇನಿಲ್ಲ. ಹ್ಞೂ, ನಮ್ಮ ಮಾಮನು ಏತಾವಣೆ ಇಡುಪತ್ತಪ್ಪಡು ನಮ್ಮ ಮನೆ ಬಾತ್ರಕ ನನ್ನ ಮಗನ ಬಕ್ಕುದು. ಬನ್ನವನಂದ್ರ ಅವನ್ಗೆ ಎಕಡೆ ಮುಡಾಬಿತೀನಿ ಅಂತ ಏತಾನ ಅಪ್ಪನು. ಹ್ಞೂ, ಇವನು ಯಾರ ಕಣ್ಣಿರೋನು ಅಲ್ಲ ಇವನ್ಕ. ನೂಪನ ಮಾತಾಚಿ ಅದೆತ್ತು ಒತ್ತಿಳೇ ಆಬಿತವೆ ಮಾತಾಡಲ್ಲ ಇವನು. ಹ್ಞೂ, ಅಂತ ತೆಳು ಬಡ ಇವನು. ಎತ್ತು ತಂದಿಡ ತಾಯಿನೇ ಮಾತಾಡಲ್ಲಮ್ಮ. ಇವನು ಯಾರು ಕೂಡ ಮಾತಾಡ್ತಾನೆ ತಾತ.
ಅಮ್ಮ, ನೀವು ಬರ್ಲಿಲ್ಲ ಒಳಕ್ಕ?
ಇಲ್ಲ ಓ ನಂಗೆ ತೆತ್ತಾದ ಮನೆಗೆ ಹೋಯಕು ನಾನು. ಹ್ಞೂ, ಪಾತಿಲಲ್ಲಿ ದುಡ್ಡು ಹಾಕಿದ್ದೀನಿ ಉಜ್ಜಕ್ಕು.
ಪಾಪ, ನೀವೇನು ಬೇಜಾರು ಮಾಡ್ಕೊಂಬೇಡಿ. ಇಲ್ಲ, ಒಳಗಡೆ ಬನ್ನಿ, ಇಲ್ಲಿ ಮನೆಗೆ ಹೋಗಿ.
ಕಾರುಣ್ಯ, ನನ್ನ ಮಾತು ಕೇಳು.
ಪಾಪ, ನನ್ನ ಕೆಲಸ ಇದೆ ಪಾಪ.
ಅಲ್ಲಲ್ಲ, ಯಾಕಲ್ಲ ಎಲ್ಲರ ಹತ್ರನೂ ಮೂರು ಕಾಸ್ಗೆ ಮಾನ ಹರಾಜಕ್ಕಂತ ಇದೆಯಾ ನೀನೇ? ಯಾಕೋ ಏನಾಯ್ತು ನಿಂಕ? ನಿನ್ನ ಮಾನ ನೀನೇ ಹರಾಜಕ್ಕಂತ ಇದೆಯಾ, ಬೇರೆ ಇನ್ಯಾರು ಹರಾಜಾಗ್ತಾ ಇಲ್ಲ.
ನೋಡುತ್ತೆ, ಇದೇ ಲಾಸ್ಟು. ಇನ್ನೊಂದ್ಸತಿ ನನ್ನ ಮಗಳನ್ನ ಹೊಡೆಯೋದು ಬಡಿಯೋದು ಮಾಡಿದಿರಂತೆ ಚೆನ್ನಾಗಿರಲ್ಲ ನೋಡ್ಕ ನಾನು.
ಅಯ್ಯ ನೀನು ಹೋಗಪ್ಪ, ಏನೋ ಅದೇ ಕೆಲಸ ನನ್ನ ಮೊಮ್ಮಗಳು ಹೊಡೆಯೋದು ಕೆಲಸ.
ಮೊನ್ನೆ ನೋಡಿದ್ರೆ ಹೆಣ್ಮಕ್ಳಾದ್ರೆ ಬೊಗ್ಗಿ ಕೂಡ ನೋಡಲ್ಲ ಅಂತ ಹೇಳ್ದಂತೆ. ಹಾಂ.
ನಿನ್ನ ಬಾಯಕ್ಕೆ ಹುಳುಗಳು ಬಿದ್ದು ಬಿಡ್ತಾವಲೇ, ನಿನ್ನ ಬಾಯಿಗೆ ಹುಳುಗಳು ಬಿದ್ದು ಬಿಡ್ತಾವೆ ಅಂತ ಮಾತು ಮಾತಾಡಿದ್ರೆ ನಾನೇ ಯಾವ ಕಲ್ಕಂಡು ಹೋಗಲೇ ಹೋಗ. ನನ್ನ ಪ್ರಾಣ ಹೋದ್ರು ನನ್ನ ಮಗಳನ್ನ ನನ್ನ ಮೊಮ್ಮಗಳನ್ನ ಬಿಟ್ಕೊಡಲ್ಲ ನಾನು, ಹೋಗ.
ನೀಲಮ್ಮ ಬೆದಾಡು ಮಾಕಂಬಡೆ, ಅವಳು ಇತ್ತಿತ್ತಳ ಅವಳು ಏನನ ತೆಡಿತಾ ಇಡಕು ತೆಡಿತಾ ಇಡಕು ಅವನು. ಏನನ ಒಂದು ಮಾರಿ ಮಗಳನ್ನ ಕಕೋಗಿ ಮಣ ಇಕ್ಕೊಬೇಕು ಅಂತ ಅವಳ ಅಪ್ಪಡಾನು.
ಮಗಳನ್ನ ಕರ್ಕೊಂಡೋಗಿ ಮನೆ ಇಟ್ಕೊಬೇಕು ಅನ್ನೋದು?
ಮಗಳು ದುಡ್ಡು ತಂಪಡನೆ ಮಕಮತಳಲ್ಲಿ. ದುಡ್ಡು ತಂಪಡನೆ ಮಕಮಂದೆ ಅವಳ ಅಪ್ಪನಿಂದ ತೊಡೋದು ಅವಳು. ಇಂದ ಪಪ್ಪ ಇಂದ ಪಪ್ಪ ಅಂತ ಗೊತ್ತಾಳೆ. ಅವಳೊಂದು ಹಚ್ಚಿಕ್ಕಂತಾಳೆ, ಅವಳ ಪಾಪಕ್ಕೆ ಒಂದು ಹಚ್ಕೊತಾಳೆ. ಇವಾಗ ಇಲ್ಲಿಗೆ ಬಂದಾಗಿನ ಅವಳು ಕೈ ತತ್ತಾಬಿತ್ತದೆ ಅವನ್ಕ.
ನೋಡಮ್ಮ, ನಮ್ಮ ಮನೆ ಸೊಸೆಗಳನ್ನ ನಾವೆಲ್ಲಕ್ಕೂ ಕೆಲ್ಸಕ್ಕೆ ಕಳ್ಸಲ್ಲ, ಎಲ್ಲೂ ಹೋಗ್ಬೇಕಾಗಿಲ್ಲ. ಅಮ್ಮನು ಮನೆಗೆ ಮಾಡ್ಕೊಂಡು ತಿನ್ಕೊಂಡಿದ್ರೆ ಅಷ್ಟೇ ಸಾಕು.
ನೀನಂಗಂತಿ ಅವನಂದಂದತ್ತಲ್ಲೇ ಅಂತದಲ್ಲ, ನೀನೇ ಹೇಳು. ಮಗಳು ಚಂಪಡೆಗ ಜೀವನ ಮಾಡ್ಬೇಕಂತ ನಿಂಕ ನಾನು ಒಂದೇ ತಲೆಗ ಕರ್ಕೊಂಡು ಹೋಗ್ಬಿಡಕ್ಕೆ ಇವಾಗ ಮಗಳನ್ನ.
ನೋಡ, ನೀನು 1 ರೂಪಾಯಿ ಕೊಡಬೇಡ ಅವನ್ಕ.
1 ರೂಪಾಯಿ ಅಲ್ಲಲ್ಲಮ್ಮ, 50 ರೂಪಾಯಿ ತೊತಿ ದಿನಕ್ಕ. ಏನ ತಗೊಂಡ್ ತಿನ್ಲೆ ಬೆದಾಡಾದದೆ ಅನ್ನಿತ ತೊತ್ತೀನಿ. ತಡೆಯಲ್ಲಮ್ಮ, ನಾನು ಓದ್ತೀನಿ.
ಹ್ಞೂ ಸರಿ ಹೋಗು. ಆ ಗೀತಿ ಅಂತ ಮೂದ್ಲು ಮುಂಡೆ ನೋಡಲಿ, ಕಾಲಗಳು ಹಂಗೂನು ಮುರಿದು ಕುಳ್ತವಳೆ ಸಾಂಗಿ ಇದು ಕಾರುಣ್ಯ. ಆದ್ರೂ ಏನು ಆರ್ಭಟ ಮಾಡ್ತಾಳೆ ನೋಡ, ಅವಳಿಗೆ ಹಾಕ್ತೀನಿ ನೋಡಿ ಹೋಗಿ ಪರ್ಕೆಗೆ ಸರಿಯಾಗಿ. ಇವತ್ತಿ ಮಾತಾಡಿದ್ಲು, ನಾಳೆ ಇನ್ನೊಂದು ಮಾತಾಡ್ತಾಳೆ.
ಹಂಗೆ ಮರಿ ಹಚ್ಚಿನಿ ನಾನು, ಆಮೇಲೆ ಬರ್ತೀನಿ ಇಡು, ತೆತ್ತಾದೆ ನಂಕ.
ಸರಿ ಹೋಗು. ಎಂತ ಕಿತ್ತೋದ್ ನನ್ ಸೌತಿ ಗೀತಿ. ಹಾಂ, ಬಸ್ ಸುಪ್ನಾತ್ ಮುಂಡೆ ಇವಳು.
ಅಲ್ಲಲ್ಲಲ್ಲಲ್ಲೇ, ನಮ್ಮ ಯಜಮಾನಪ್ಪನ ಇಲ್ಲಿ ಕೂತವನೆ. ಸರಿ ಸರಿ ಸರಿ. ಏನಪ್ಪ ಯಜಮಾನಪ್ಪ ಸಮಾಚಾರ? ಯಾವೂರು ಯಾವೂರು ತಮ್ಮದು? ನಾನು ಚಿಕ್ಕೋನು. ಚಿಕ್ಕೋನು? ದೊಡ್ಡಗಾಗಿದೆ ಇನ್ನು ಚಿಕ್ಕೋನ ನೀನು? ಅಯ್ಯೋ, ಏನಾಯ್ತು ನಮ್ಮ ಅಪ್ಪನ್ಗ? ಅಯ್ಯೋ, ಯಾರೋ ತಲೆ ಕೊಡ್ತ್ಬಿಟ್ಟಿತ್ತಂಗವ್ರೆ. ಹ್ಞೂ, ನಮ್ಮನ್ನೆಲ್ಲ ಮರ್ತೋಗ್ಬಿಟ್ಟಿತ್ತಂಗವ್ನೆ. ಯಜಮಾನ್ರೆ, ಯಾವ ಊರು ನಿಮ್ದು? ನಮ್ಮದಾ ಶಾನ ದೂರನಪ್ಪ. ಇದು ಯಾವ ಊರು? ಇದು ನಮ್ದೇ ಊರು. ಊರ್ನ ತಕೊಂಬಿಟ್ಟಿದ್ಯೇನು? ಇಲ್ಲ ಇಲ್ಲ, ನಮ್ಮೂರು. ಅದೇ ನಿಮ್ಮೂರೇ ಅಂದಲ್ಲ, ನೀನೇನೋ ಊರ್ನ ತಕೊಂಬಿಟ್ಟಿದ್ಯೇನೋ ಅಂತ ಅಂದ್ಕಂಡೆ. ಆ ತಕೊಂಡಿಲ್ಲ, ಊರ್ ತಕೊಂಡಷ್ಟು ಸಾವುಕಾರಲ್ಲ ನಾವು. ಹೌದಾ? ಸರಪ್ಪ, ನಾನು ನಮ್ಮೂರ್ಗೆ ಹೋಗ್ಬೇಕು. ರಸ್ತಾರು ಬಿಡಪ್ಪ. ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿರೋದು? ಏನಕ್ಕ ಬಸ್ ಸ್ಟ್ಯಾಂಡು? ಬಸ್ಸಕ್ಕೆ ನಮ್ಮೂರ್ಗೆ ಹೋಗಕ್ಕ? ಮಗ ನಮ್ಮ ಅಪ್ಪನ್ ಬಂದವನೇ. ಲೇ ಚಿಕ್ಕೋನೆ, ದೊಡನೆ, ಅಪ್ಪ ನೀನ್ ಬೇಕಾದ್ರೆ ನನ್ನನ್ನು ಸಾಯಿಸ್ಬಿಡು, ಆದ್ರೆ ಹಿಂಗೆ ಮನೆ ಬಿಟ್ಟು ಮಾತ್ರ ಹೋಗ್ಬೇಡಪ್ಪ. ನಂಗೆಲ್ಲಿ ನೀನಿಲ್ಲ ಅಂದ್ರೆ ತಡ್ಕೊಳಕ್ ಆಗಲ್ಲ, ಏನೋ ಒಂಥರ ಕಷ್ಟ ನಂಕ. ಯಾಕಪ್ಪ ನೀನು ಬೇಕಾದ್ರೆ ನನ್ನನ್ನು ಸಾಯಿಸ್ಬಿಡು.
ನಿನಗೆ ಮನೆ ಬಿಟ್ಟು ಮಾತ್ರ ಹೋಗ್ಬೇಡ, ನಂಗೆ ಮನ್ಸಿಗೆ ಬೇಜಾರಾದದ್ದು. ನೀನು ಬಿಟ್ಟಿರೋ ಶಕ್ತಿ ನಂಗಿಲ್ಲಪ್ಪ. ಇದ್ಯಾರು ಹೇಳ್ತಾ ಇರೋದು? ದೊಡ್ಡನ? ಓ, ಇವನ್ ದೊಡ್ಡವನಾಗವನೆ, ನೀನ್ ಚಿಕ್ಕವನಾಗಿದ್ಯಾ? ಅಲ್ಲ ಅಲ್ಲ, ನಮ್ಮ ಅಪ್ಪ ನಿಕ್ಕಿರೋದು. ಇವನ ಹೆಸರು ದೊಡ್ಡವನು, ನನ್ನ ಹೆಸರು ಚಿಕ್ಕೋನು. ಓ, ದೊಡ್ಡವನು ಚಿಕ್ಕೋನು. ಹ್ಞೂ, ದೊಡ್ಡವನು ಚಿಕ್ಕೋನು. ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಯ್ಯಯ್ಯ, ಯಾರ ಮಕ್ಳು ಏನೋ, ನೀವ್ ಯಾಕಪ್ಪ ನನ್ನನ್ನು ಅಪ್ಪ ಅಪ್ಪ ಅಂತ ಕೂಗ್ತಾ ಇದ್ದೀರಿ? ನೀ ನಮ್ಮ ಅಪ್ಪನ, ಅದಕ್ಕೆ ಅಪ್ಪ ಅಂತ ಕೂಗ್ತಾ ಇರೋದು. ತುಸು ತುಸು, ಹಂಗೆಲ್ಲ ಮಾತಾಡ್ಬಾರ್ದು. ಬೇರೆ ಗಂಡಸನ್ನೆಲ್ಲ ಅಪ್ಪ ಅಪ್ಪ ಅಂತ ಕೂಗ್ಕೂಡ್ದು. ಯಾರವರೆಲ್ಲ, ನೀನು ನಮ್ಮ ಅಪ್ಪನ. ವಾ, ಇವ್ರು ಇಲ್ಲೇ ಇದ್ರೆ ತಲೆ ತಿಂತಿರ್ತಡಿ, ನಾನು ಹೊಲ್ಟೋಗಣ. ಲೇ ಚಿಕ್ಕುನೇ, ಏನೋ ಅಪ್ಪ ನಿಂಗೆ ಮಾತಾಡ್ತಾವನೆ. ಅದಲ್ಲೇ ದೊಡ್ಡನೇ, ನಂಗೂ ತಿಳಿತಾ ಇಲ್ಲಲೇ. ಎಂತ ಕೆಲಸ ಮಾಡ್ಬಿಟ್ಟೆ ನೀನು ಪಾಸ್ಕುಲ? ಯಾಕ ನೀನು ಹಿಂಗ್ ಮಾಡ್ಬಿಟ್ಟೆ? ಲೇ, ಅಪ್ಪನ್ಗೆ ಯಾರೋ ಏನೋ ತಲೆಗೆ ಹಾಕ್ಬಿಟ್ಟಿದ್ದಂಗೆ ಅವ್ರಲ್ಲಿ. ಏನೋ ಮಾಡೋದು ಇವಾಗ? ಏ ಅಪ್ಪನು, ನಾನು ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದಂಗೆ ನೋಡ್ಕೊಂತ ಇರ್ತೀನಿ. ನೀನು ಓಡೋಗಿ ಬಿರಿನ ಅಮ್ಮನ್ ಕರ್ಕೊಂಬ ಹೋಗ. ಅಮ್ಮನ್ ನೋಡಿದ್ರೆ ಏನೇನು ಗ್ಯಾಪ್ಕೊ ಬರ್ತದೆ, ಓಡೋಗ ಬಿರಿನಾ. ಹ್ಞೂ, ಓದಿಲ್ಲೇ, ನಮ್ಮ ಅಪ್ಪನ್ ಬಿಡ್ಬೇಡ, ಇಲ್ಲೇ ಇಟ್ಕೊಳ. ಏ, ನಿಂಗೆ ಒಬ್ಬನಿಗೆ ಅಲ್ಲ, ಅಪ್ಪನ ಹೋಗಲೇ, ನಂಗೂ ಅಪ್ಪನೇ. ಹ್ಞೂ, ಬಿರಿ ನೋಗ, ಅಮ್ಮನ್ ಕರ್ಕೊಂಬರ್ತೀನಿ. ನೀನು ಓಡೋಗ, ನೀನು ಪಾಸ್ಕುಲ ಓಡ ಓಡ. ಅಯ್ಯೋ ಭಗವಂತ, ಏನಾಯ್ತು ನಮ್ಮ ಯಜಮಾನಪ್ಪನ್ಕ? ಓ ಯಜಮಾನಪ್ಪ. ಓ ಹೇಳಪ್ಪ. ಇದು ನಿಮ್ಮೂರು, ನಿಮ್ಮೂರು. ಅಯ್ಯೋ, ನಾನು ಊರ್ ಕೊಂಡ್ಕೊಂಡಷ್ಟು ಸಾವುಕಾರನಲ್ಲಪ್ಪ, ನಾನು ಒಬ್ಬನ ಬಡವನು. ಅಯ್ಯೋ, ನೀನು ಮುಂಡ ಮಸ್ತು ಹೋಗು. ಲೇ ರಾಮ, ಶಂಕರ, ಬಿರಿನ್ ಬರ, ಬಿರಿನ್ ಬರ. ಲೇ ಶಂಕರ ಅಣ್ಣು, ಲೇ ಬರ ಬಿರಿನಾ.
ಅಣ್ಣ, ಯಾಕಣ್ಣ ಹಿಂಗೆಲ್ಲ ಮಾಡ್ತೈತಿ? ಎತ್ತೋಗಿದ್ದೆ ನೀನು?
ಅಣ್ಣ, ಎಲ್ಲಿಗೆ ಹೋಗಿದ್ದಣ್ಣ? ಯಾಕಣ್ಣ, ಏನಾಯ್ತಣ್ಣ? ಆ ಓ, ನೀವ್ಯಾರಪ್ಪ?
ಅದೇ ಅಣ್ಣ, ನಮ್ಮನ್ನೇ ಯಾರು ಅಂತ ಹೇಳ್ತಾ ಇದೀಯಾ? ನಾನು ಆದಿಶಂಕರ್ನು, ರಾಮು ಅಣ್ಣ.
ಆ ಆ ಶಂಕರ್ನು ರಾಮು ಯಾರೋ ತಿಳಿದಪ್ಪ ನಂಗೆ. ಈ ಊರಾಗ ಬಸ್ ಸ್ಟ್ಯಾಂಡ್ ಎಲ್ಲದ ಹಂಗೆ ತೋರಿಸ್ಬಿಟ್ರಪ್ಪ. ನಾನು ಬಸ್ಸಕ್ಕೆ ನಮ್ಮೂರ್ಗೆ ನಾನು ಓದ್ತೀನಿ. ಅಯ್ಯೋ ಅಣ್ಣ, ಯಾಕಣ್ಣ, ಏನಾಯ್ತಣ್ಣ? ಅಪ್ಪ, ಏನಾಯ್ತಪ್ಪ? ಅದೇನೋ ನಂಗೆ ತಿಳಿದಪ್ಪ, ನಾನು ಈ ಕಡೆಯಿಂದ ಬರ್ತಾ ಇದ್ನೆ, ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದ್ನು. ಕೇಳಿದ್ರೆ ನೀನು ಯಾರೋ ನಂಗೆ ತಿಳಿದು ಅಂತ ಹೇಳ್ತಾವನೆ. ಅದಕ್ಕೆ ದೊಡ್ಡವನ್ನ ಕಳ್ಸಿದ್ದೀನಿ ಅಮ್ಮನ್ ಕರ್ಕೊಂಬೋಗಂತ. ಹ್ಞೂ, ನಮ್ಮ ಅಮ್ಮನ್ ಬಂದ್ರೆ ಏನೋ ಗುರ್ತಿಡಿತಾನೇನೋ ನೋಡ್ಬೇಕು. ಯಾರ ತಲೆಗಿಲ್ಗೆ ಹಾಕ್ಬಿಟ್ರೆ ಹೆಂಗೆ? ಏನು ಅಪ್ಪ, ಏನು ತಿಳಿತಾ ಇಲ್ಲ ಅಣ್ಣ. ನೋ.
ಅಣ್ಣ, ಎತ್ ನೋಡ್ತಾ ಇದೀಯ ನೀನು? ನಾವಿಲ್ಲಿ ಮಾತಾಡ್ತಾ ಇದೀವಿ ನೋಡು.
ನೀವು ನೋಡಿದ್ರೆ ಶಿಕ್ಷಕ ಮಕ್ಳಿದ್ದಂಗಿದ್ದೀರಿ, ನನ್ನನ್ನು ಅಣ್ಣ ಅಣ್ಣ ಅಂತ ಕೂಗ್ತಾ ಇದ್ದೀರಲ್ಲ. ನಾನು ನಿಮ್ಮ ತಾತನಾಗಬೇಕು, ಅಷ್ಟು ವಯಸ್ಸಾಗದೆ ನಂಗೆ. ಯಾರು ನೀವು? ನಾನಣ್ಣ ರಾಮು. ಯಾವ ರಾಮ್ನ?
ಅಣ್ಣ, ನಾನು ಆದಿಶಂಕರ್ನು.
ಓ, ನೀವಿಬ್ರು ನೋಡಂಗಿದ್ರೆ ಪೊಲೀಸು, ಈ ಹುಡುಗ ನೋಡಂಗಿದ್ರೆ ಆಫೀಸರ್ಗಳು ಇದ್ದಂಗಿದ್ದೀರಿ. ಏನು ನನ್ನೇನು ನಿಮ್ಮ ಮನೆಗೆ ಕರ್ಕೊಂಡೋಗಿ ನನ್ನ ಆಸ್ತಿ ಪಾಸ್ತಿ ಎಲ್ಲ ಬರ್ಸ್ಕೊಬೇಕು ಅಂತ ಅನ್ಕೊಂಡಿದ್ದೀರೇನೋ? ಆವೇಶಕ್ಕೆ ಹಾಕೊಂಬಂದಿದ್ದೀರೇನೋ? ಯಾವುದೇ ಕಾರಣಕ್ಕೂ ನನ್ನ ಆಸ್ತಿ ಒಂದೇ ಒಂದು ಇಂಚು ನಿಮ್ಗೆ ಬರ್ಕೊಡಲ್ಲ, ಆಯ್ತಾ? ನಾನು ನಮ್ಮೂರ್ಗೆ ಹೋಗ್ಬೇಕು, ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ.
ಯಾಕಣ್ಣ, ಏನಾಯ್ತಣ್ಣ? ಯಾಕಣ್ಣ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇದೇ ಅಣ್ಣ ನಮ್ಮೂರು.
ನಿಮ್ಮೂರು ಇದಾದ್ರೆ ನಮ್ಮೂರು ಅಲ್ಲಲ್ಲ. ದಾರಿ ಬಿಟ್ರೆ ನಾನು ಊರ್ಗೆ ಹೋಗ್ಬೇಕು. ಅಯ್ಯೋ ಭಗವಂತ, ಏನಾಯ್ತು ಅಣ್ಣ? ಯಾಕಣ್ಣ ಹಿಂಗೆಲ್ಲ ಮಾತಾಡ್ತಾ ಇದೀಯ? ಏನಾಯ್ತಣ್ಣ? ಆವಾಗಿಂದ ಕೇಳಿದ್ನೇ ಕೇಳ್ತಾ ಇದ್ರಿ, ಕೇಳಿದ್ನೇ ಕೇಳ್ತಾ ಇದ್ರಿ. ನಾನೇನೋ ಅಷ್ಟೊತ್ತು ನೆಮ್ಮದಿಯಾಗಿರೋಣ ಅಂತ ಈ ಮರ್ತ್ ಕೇಳಕ್ ಬಂದ್ರೆ ಏನು ನನ್ನ ಪ್ರಾಣ ತಿಂತಾ ಇದ್ದೀರಲ್ಲ? ಯಾರು ನೀವೆಲ್ಲ? ನಡೀರಿ ನಡೀರಿ ನೀವೆಲ್ಲ ಇಲ್ಲಿಂದ. ಯಾರಪ್ಪ ಇವರೆಲ್ಲ ಹಿಂಗೆ ತಲ್ಕೆ ತಿಂತಾರೆ? ಏನು ಜನಗಳು ಈ ಮುದುಕನ್ಕ? ಹ್ಞೂ, ಬಲೆ ಕಡ್ದು ಬಲೆ ಕಡ್ದು ಕಡ್ದು ಕಡ್ದ ಕಮ್ಮಿ ಆಗಲ್ಲ. ಏಯ್, ಯಾವರ ನೀನು? ಯತ್ಮಾನ ನೀನು? ಮಾತಾಡ್ಸ್ಬೇಡ್ರಿ ನನ್ನ, ಹೋಗ್ರಿ ಇಲ್ಲಿಂದ. ಬತ್ತಾಳಿ ನಮ್ಮ ಅಮ್ಮನು ಅಂಬುಜಮ್ಮನು ಬತ್ತಾಳಿರು, ನಿಂಗೆ ಚಳಿಗಾಳಿ ಬಿಡಿಸ್ತಾಳೆ. ಆಹಾ, ಏಯ್, ಯಾವಳ ಅವಳ ಅಂಬುಜಿ? ಯಾವಳ ಅವಳ? ಬರ್ಲಿ, ಅವಳು ಗೂಬಿಗೆ ಸರಿಯಾಗಿ ಎರಡು ಬಾರಿಸ್ತೀನಿ. ನೀನೇನ್ರ ನೀನೇನ್ರ? ನನ್ನೆಂಟ್ರು ನಮ್ಮೂರಾಗ ಅವಳೆ ಪಾರ್ವತಿ. ಅಯ್ಯೋ ಮುದುಕ, ಇನ್ನೊಂದು ಮದುವೆ ಬೇರೆ ಆಗ್ಬಿಟ್ಟ ನೀನು. ಒಂದಾತಿನ ಎರಡಾತಿನ ಅದನ್ನೆಲ್ಲ ಕಟ್ಕೊಂಡು ನಿಂಕ್ಯಾಕ ಏನೋ ಮಾಡ್ತಾವನಪ್ಪ ಈ ಮುದುಕನು? ನಮ್ಗ ಮೂರ್ ನಾಮ ಹಾಕ್ತಾನೆ, ಕಾಲಿಶಮ್ ಕೊಡ್ತಾನೆ ನಮ್ಮ ಕೈಲಿ.
ಏಯ್, ಹೋಗ್ರಿ ಇಲ್ಲಿಂದ. ಅವರಿಬ್ರು ನೋಡಿದ್ರೆ ಅಣ್ಣ ಅಣ್ಣ ಅಂತಾನೆ, ಅವಾಗ ಒಬ್ಬ ನೋಡಿದ್ರೆ ಗೊಳ ಅಂತ ಹತ್ಕೊಂಬನ್ನ, ನೀನು ನೋಡಿದ್ರೆ ಮಾತಿಗೆ ಮುಂಚೆ ಬಾಯ್ ತಕೊಂಡು ನಿಂತ್ಕೊಂತೆ. ನಡೀರಿ ಇಲ್ಲಿಂದ.
ಮುಂದುವರಿಯುವುದು.